ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತೆಲ್ಲ ನಿಮಗೆ ಗೊತ್ತೇ ಇದೆ, ರಾಷ್ಟ್ರೀಯ ರೈತರ ದಿನಾಚರಣೆ. ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಆದರೆ ಈ ವಿಡಿಯೋ ನಾನು ಸ್ವತಃ ತೆಗೆದಿರುವಂತಹ ವಿಡಿಯೋ. ಹೊರಗಡೆ ಹೋಗ್ತಾ ಇರುವಾಗ ಇದನ್ನು ನೋಡಿ ತುಂಬ ಬೇಜಾರಾಗಿ ವಿಡಿಯೋ ತೆಗೆದು ನಿಮಗೆಲ್ಲ ರೈತರ ಕಷ್ಟ ಅರ್ಥ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ರೈತರು ಇಷ್ಟೆಲ್ಲ ಕಷ್ಟಪಟ್ಟು ಎತ್ತಿಗೂ ಕೂಡ ಖರ್ಚು ಮಾಡೋದಕ್ಕೆ ಹಣ ಇಲ್ಲದೆ ತಾವೇ ಎತ್ತಿನ ಜಾಗದಲ್ಲಿ ನಿಂತು ತಮ್ಮ ಬೆನ್ನಿಗೆ ನೇಗಿಲನ್ನು ಹಾಕಿಕೊಂಡು ಉಳುಮೆ ಮಾಡ್ತಾ ಇದ್ದಾರೆ. ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಇಷ್ಟೆಲ್ಲ ಕಷ್ಟಪಟ್ಟರು ಅವರಿಗೆ ಸಕಾಲದಲ್ಲಿ ಮಳೆ ಬೆಳೆ ಬರದೆ, ಬೆಲೆ ಸಿಗ ಬೆಳೆ ಬಂದರೂ ಬೆಲೆ ಸಿಗದೆ ತುಂಬ ಕಷ್ಟದ ಜೀವನ ನಡೆಸ್ತಾ ಇದ್ದಾರೆ. ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದಿರುವಂಥ ಆಹಾರವನ್ನು ಎಷ್ಟೋ ಮಕ್ಕಳು ಅರ್ಧ ತಿಂದು ಇನ್ನರ್ಧ ಚೆಲ್ತಿದ್ದಾರೆ. ದಯವಿಟ್ಟು ಮಕ್ಕಳೇ, ಇಷ್ಟೆಲ್ಲ ಕಷ್ಟಪಟ್ಟು ಬೆಳೀತಾ ಇರುವ ರೈತರ ಕಷ್ಟಕ್ಕೆ ನಾವು ಬೆಲೆ ಕೊಡಬೇಕು. ಹಾಗಾಗಿ ಏನೇ ಆದರೂ ಆಹಾರನ ಚೆಲ್ಲಬೇಡಿ, ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ಹಾಕ್ಸ್ಕೊಂಡು ಚೆನ್ನಾಗಿ ಊಟ ಮಾಡಿ. ನೋಡಿ, ಈ ಬಿಸಿಲಲ್ಲಿ ಕೂಡ ಹಸುಗಳಿಗೆ ಹುಲ್ಲು ಹಾಕಬೇಕು ಅಂತ ಹುಲ್ಲನ್ನು ಬೆಳೆಸಿ ಆ ಬಿಸಿಲಲ್ಲೂ ತನ್ನ ಬೇಗೆಯನ್ನು, ಬಿಸಿಲ ಬೇಗೆಯನ್ನು ತಡೆಯೋದಕ್ಕೆ ಆ ಸ್ಪ್ರಿಂಕ್ಲರ್ಗೆ ತಲೆ ಒಡ್ತಾ ಇದ್ದಾರೆ. ನೀವೇ ನೋಡಿ, ಬಾವಿಯಲ್ಲೂ ಕೂಡ ನೀರಿನ ಪ್ರಮಾಣ ತುಂಬಾ ಕಡಿಮೆ ಇದೆ. ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದ ರೈತನಿಗೆ ನಾವು ಬೆಲೆ ಕೊಡಬೇಕು. ಹಾಗಾಗಿ ಈ ವಿಡಿಯೋ ಎಷ್ಟು ಸಾಧ್ಯವೋ ಅಷ್ಟು ಶೇರ್ ಮಾಡಿ, ರೈತರ ಕಷ್ಟ ಎಲ್ಲರಿಗೂ ತಿಳಿಯಲಿ.